ಆಯ್ತು ಸರ್ ಏ ತುಂಬ ಚೆನ್ನಾಗಾಯ್ತು ಸರ್ ಸಕ್ಕತ್ತಾಯಿತು ಸರ್ ಡ್ರಾಮಾ
ಹಿಂಗಾಯ್ತು ನೆನ್ನೆಲ್ಲ ಸೂಪರ್ ಹಾ ಚೆನ್ನಾಗಾಯ್ತು
ರಾಜವರ್ಧನ್ ಸರ್ಗೂ ಮತ್ತು ನಮಗೂ ಬಹುಮುಖ ಪ್ರತಿಭೆ ಪಂಚಭಾಷಾ ನಟ ನಮ್ಮ kannada ದ ಹೆಮ್ಮೆ.
ಅಯ್ಯೋ. ಅವೆಲ್ಲ ಹೇಳ್ಬೇಕಾ
ಅವರಿಂದ ಒಂದು ಕಾಫಿ ಕುಡಿತಾ ಇದ್ದೀವಿ ಇದಕ್ಕೆ ಎಷ್ಟು ಕೊಡು ಇದಕ್ಕೆ ದುಡ್ಡು ಗಿಡ್ಡೆಲ್ಲ ಕೊಡೋಕ್ಕಾಗಲ್ಲ, ಅಷ್ಟು ಬೆಲೆ ಕಟ್ಟಲಾಗದಂತ ಒಂದು ಅಮೂಲ್ಯವಾದ್ದು.
ಏ, ಪರಾಗಲ್ಲ
ನೋಡಿ, ಆ ಹಾಲಿಗೆ ಬೆಲ್ಲ ಹಾಕಿ ಮಾಡೋ ಟೈಮಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಒಡೆದೋಗ್ಬಿಡುತ್ತೆ ಹಾಲು.
ಕಾಯಿಸ್ಬಾರ್ದು ಅಷ್ಟೇ.
ಆ, ಕಾಯಿಸ್ಬಾರ್ದಲ್ವಾ? ನೋಡಿ ಟ್ರಿಕ್ಸ್ ನೀವು ಮಾಡಿದ ಆ ಥರ ಕಾಫಿ ಮನೆಗೆ
ಟ್ರಿಕ್ಸ್ ಏನಿಲ್ಲ
ಮಾಡ್ತಾರೆ ನೀವು? ನೋಡಿ ಅವ್ರು ಚಿಕ್ಕ ವಯಸ್ಸಿಂದನೂ.
ಅಲ್ಲ ಬೆಲ್ಲ ಹಾಕೋರಿಗೆ ಏನಿಲ್ಲ, ಬೆಲ್ಲ ಹಾಕಿದ್ರೆ ಒಂದ್ಸಲ ಹೊಡೆದಾಕಿದ್ರೆ ಗೊತ್ತಾಗುತ್ತೆ. ನಾವೆಲ್ಲ ಹೊಡೆದಾಗೆ ತಿಳ್ಕೊಂಡಿರೋದು. ಪಾಪ ಅವರು ಮಂಜು ತಗೊಂಡಿದ್ದಾರೆ ಇದನ್ನ. ಮಂಜು ಅಂತ ನೆಕ್ಸ್ಟ್ ಫಿಲ್ಮ್ ಮಾಡ್ತಾ ಇದ್ದಾರೆ ಹಿಂಗೆ ಯಾರು ಹಿಂಗೆಲ್ಲ ವಿಡಿಯೋ ಮಾಡ್ತಾನೆ ಎಡವಟ್ ಆಗ್ಬಿಡ್ತೀವಿ ದಬಾರ್ ಚೆಲ್ ಬಿಡ್ತೀವಿ.
ಯೂಶಲಿ ನೀರು ಹಾಕಲ್ಲ ಸರ್
ಅಲ್ಲೇ ಮನೆ ಪಕ್ಕದಲ್ಲಿ ಒಂದು
ಟೇಸ್ಟು
ನಮ್ಮ ತೋಟದ ಪಕ್ಕದಲ್ಲಿ ಒಂದು ಯಾರಿಗೆ ಯಾರು ಕುಡಿತಾ ಇಲ್ಲ ಸರ್. ಸ್ಟಾರ್ಟರ್ ಎತ್ತಿದ್ದು ನೆಕ್ಸ್ಟ್ ಬರುತ್ತೆ.
ಅವ್ರಿಗೆ ಅವ್ರ ಕಪ್ ಕೊಟ್ಟಿಲ್ಲ.
thank you sir.